So ಇವತ್ತು ಶನಿವಾರ, ನನ್ನ ಮಗನ್ಗೆ ಗಿಟಾರ್ ಕ್ಲಾಸ್ ಇರೋದು. ಆದ್ರೆ ಅವನ ಟೀಚರ್ ಬಂದ್ಬಿಟ್ಟು ಇವತ್ತು ಸ್ವಲ್ಪ ಆಗೋದಿಲ್ಲ, ಕ್ಯಾನ್ಸಲ್ ಮಾಡಿದ್ರು ಲಾಸ್ಟ್ ಮೂಮೆಂಟ್ ಅಲ್ಲಿ. ಹೆಚ್ಚಾಗಿ ಆಗ ಆಗೋದಿಲ್ಲ. ಸೊ ನಾವು ಸ್ಯಾಟರ್ಡೆ ಹೆಚ್ಚಾಗಿ ಅವ್ನ ಕ್ಲಾಸ್ ಹೋಗೋ ಮೊದ್ಲು, ಈಗ ಆಕ್ಚುಲಿ ಏಳು ಗಂಟೆ ನಲ್ವತ್ತು ನಿಮಿಷ ಆಯ್ತು. ಸೊ ಹಾಗಾಗಿ ನಾವು ಹೆಚ್ಚಾಗಿ drive ಥ್ರೂ ಹೋಗ್ತೀವಿ. ಬ್ರೇಕ್ಫಾಸ್ಟ್ ಎಲ್ಲ ಅಲ್ಲೇ ಮಾಡೋದು, ನಾನು ಬೆಳಗ್ಗೆಲ್ಲ ಮಾಡಕ್ ಕೂತ್ಕೊಳ್ಳೋದ. ಇವತ್ತು ತುಂಬಾನೇ ಶೈನಿ ಇದೆ, ಬಹಳ ಚೆನ್ನಾಗಿದೆ ವೆದರ್.
ಎಲ್ರಿಗೂ ನಮಸ್ಕಾರ. Welcome to my channel Kannada in Canada. ಅಂದಹಾಗೆ ನೀವೆಲ್ಲ ಆರಾಮಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಶನಿವಾರ ಇವನಿಗೆ ಎಂಟು ಗಂಟೆಗೆ ಗಿಟಾರ್ ಕ್ಲಾಸ್ ಇರುತ್ತೆ. ಹಾಗಾಗಿ ನನಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಹೋಗೋದಂದರೆ ತಡ ಆಗುತ್ತೆ. ದೇವ್ರಿಗೆ ದೀಪ ಹಚ್ಚಿ ಎಲ್ಲ ಹೋಗೋದಂತ ಹೇಳಿದ್ರೆ ತಡ ಆಗಿಬಿಡತ್ತೆ ಪುನಃ. ಅಂದರೆ ಏಳು ಗಂಟೆ ಏಳು ಕಾಲಿಗೆ ನಾನು ಮನೆ ಬಿಡಬೇಕಾಗತ್ತೆ. ಅಲ್ಲಿಂದ ಅವನಿಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ಏನಾದರೂ ಕೊಡಿಸಿ ಮತ್ತು ಒಂದು ಕ್ಲಾಸೆಲ್ಲ ಆದ ನಂತರ shopping ಹೋಗ್ತೀವಿ ಒಂದೊಂದು ಸರ್ತಿ. ಹೆಚ್ಚಾಗಿ ಅವನಿಗೆ ಸ್ಕೂಲ್ ಸ್ಟಾರ್ಟ್ ಆದ ನಂತರ ವೀಕ್ ಡೇಸ್ಗೆ ನಾನು ಹೋಗ್ತೇನೆ, ಇಲ್ಲದಿದ್ದರೆ ಶನಿವಾರವೇ ನಾವು ಹೋಗ್ತೇವೆ. ಸೊ ಇವತ್ತು ಇವನಿಗೆ ಹೇಗಿದ್ರು ಕ್ಯಾನ್ಸಲ್ ಆಯಿತು ಗಿಟಾರ್ ಕ್ಲಾಸ್ ಅಂದ್ಬಿಟ್ಟು ಎಲ್ಲ ಹೀಗೆ ಸ್ವಲ್ಪ ಸುತ್ತಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ city ಎಲ್ಲ. ಹಾಗೆ ಇವನಿಗೆ ಸ್ವಲ್ಪ ಮೆಡಿಸನ್ ಸಹ ತಗೊಳ್ಳಿಕ್ಕಿದೆ, ಇವ್ನಿಗೆ ಸ್ವಲ್ಪ ಥಂಡಿತ ಆಗಿದೆ.
ಸೊ ಈಗ ಸುಮಾರು ಒಂದು ಹತ್ತರಿಂದ ಹತ್ತು ನಿಮಿಷ ಆಗತ್ತೆ driving. ಇನ್ನ ಹೋಗ್ತಾ ಇದೀವಿ ನಾವು. ತುಂಬಾ ಸೈ ಶೈನ್ ಇದೆ. ಮೈ ಇವಾಗ ಪ್ಲಸ್ ಟ್ವೆಂಟಿ ಉಂಟು ವೆದರ್.
ಇದು ಟಿಮ್ ಹಾರ್ಟನ್ ಅಂತ ಹೇಳಿ ಇಲ್ಲಿ ನಾನು Breakfast ತಗೊಂಡೆ, ಕಾಫಿ ಮತ್ತು ಒಂದು ಬ್ರೇಕ್ಫಾಸ್ಟ್ ಸ್ಯಾಂಡ್ವಿಚ್.
Yeah, I pay by Master. ಈಗ ಅಲ್ಲಿ ನಿಮ್ಗೆ ಕಾಣಿಸ್ತಿದ್ಯಾ ಎ ಎನ್ ಡಬ್ಲ್ಯೂ ಅಂದ್ಬಿಟ್ಟು? ನಾವ್ ಅಲ್ಲಿ ಪುನಃ drive ಥ್ರೂ ಹೋಗ್ತಾ ಇದೀವಿ. ಇಲ್ಲಿ ಟಿಮ್ ಹಾರ್ಟನ್ ನಾನ್ ತಕೊಂಡೆ. ನನ್ ಮಗನ್ಗೆ ಎ ಎನ್ ಡಬ್ಲ್ಯೂ ಅಂದ್ರೆ ತುಂಬಾನೇ ಇಷ್ಟ. ಸೊ ಹಾಗಾಗಿ ನಾವೀಗ ಎ ಎನ್ ಡಬ್ಲ್ಯೂ ಪುನಃ ಹೋಗಿ ಆರ್ಡರ್ ಮಾಡ್ಬೇಕು ಬ್ರೇಕ್ಫಾಸ್ಟ್ ಅನ್ನ. ಇವಾಗ ಸ್ಯಾಟರ್ಡೆ ಸ್ವಲ್ಪ ಅಷ್ಟು ರಶ್ ಇರೋದಿಲ್ಲ, ಹಾಗಾಗಿ ಬೆಳಗ್ ಬೆಳಗ್ಗೆ ಅಲ್ವಾ. ಅಮ್ಮ ತುಕ್ಕ ಕಸನ್ ಜಾವ್ಕ ತುಗಿಲ್ ಆರ್ಡರ್ ಮಕ್ಕ ಕರ್ಣರೆ ಡ್ಯಾಡಿ ಖರ್ಚಿನವೆ ತುಕ್ಕ.
I'll order then.
Can you please come close and order the thing? You are please you order, I don't.
Hi there. Thanks for A and W. How may we help you?
Can I have one sausage and egg on a bun?
You can. Is there anything else for today?
Can I have one small chocolate milk?
How you doing today?
Hi, I'm fine. How are you doing? I'm paying by MasterCard.
You want your MasterCard receipt?
No please, that's okay. Go.
Thank you. Be a minute, okay? You want a straw for the milk?
Yes please, yeah, thank you.
Yeah.
Yeah.
ತುಂಬಾ ಒಳ್ಳೆ ಜನ ಇಲ್ಲೆಲ್ಲ, ಏನೇ ಇದು ಮಾಡಿದ್ರು ಸಹ ತುಂಬ ಹಂಬಲ್ ಆಗಿರ್ತಾರೆ.
You want your MasterCard receipt?
That's okay, thank you. So ಹಾಗಾಗಿ ಇಲ್ಲಿ okay, oh thank you, okay, no problem.
There you go. Give us a minute, okay?
ಹಾಗಾಗಿ
Nelson chocolate milk.
ಯಾ ಅವನಿಗೆ
Hundred percent constable. Constable.
ಅವನಿಗೆ ಅದೊಂದು ಇಷ್ಟ, ಮೊದಲಿಂದನೂ ಅವನಿಗೆ ಅದು ಬೇಕು. ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ಏನಂತ ಹೇಳಿದ್ರೆ ಕೆಲವು ಔಟ್ಲೆಟ್ಸ್ಗೆ ಫುಡ್ ಇದು ತುಂಬಾ ಫೇಮಸ್. ಈಗ canada ಅಂದ್ಕೊಳ್ಳೆ ನಾನು ನಿಮಗೆ ಮೊದಲೇ ಹೇಳಿದಾಗೆ ಟಿಮ್ ಹಾರ್ಟನ್ನು ತುಂಬಾ ಫೇಮಸ್. ಈಗ ನೋಡಿ ಮೆಕ್ಡೊನಲ್ ಹಾಗೆ ಬೇರೆ ಬೇರೆದಿದೆ, ಆದರೆ ಇಲ್ಲಿ ಕೆನಡಾದಲ್ಲಿ ಟಿಮ್ ಹಾರ್ಟನ್. ಈಗ ಸ್ಟಾರ್ ಬಕ್ಸ್ ಬಂದ್ಬಿಟ್ಟು ಅಮೆರಿಕಾದಲ್ಲಿ ತುಂಬ ಫೇಮಸ್. ಸ್ಟಾರ್ ಬಕ್ಸ್ ಅಂದ್ಕೂಡಲೇ ನೋಡಿ, ಇದು ಟಿಮ್ ಹಾರ್ಟನ್ದು ಕಾಫಿ ತುಂಬಾನೇ ಫೇಮಸ್. canada ಅಂದ್ಕೂಡಲೇ ಇದೊಂಥರ ಟ್ರೇಡ್ ಮಾರ್ಕು. ಎಲ್ಲರೂ ಹೆಚ್ಚಾಗಿ ಇಲ್ಲಿ ಟಿಮ್ ಹಾರ್ಟನ್ ವಿಷಯ ಎಲ್ಲರಿಗೂ ಗೊತ್ತಿರುವಂಥದ್ದು. ಹಾಗಾಗಿ ಜಸ್ಟ್ ನಿಮಗೆ ಒಂದು ಇನ್ಫಾರ್ಮ್ ಮಾಡಲಿಕ್ಕೆ. ಸೊ ಇದು ತುಂಬಾನೇ ಚೆನ್ನಾಗಿದೆ, ನನ್ನ ಫೇವ್ರೇಟ್ ಕಾಫಿ. ಮತ್ತೆ ಇಲ್ಲಿ ವೆರೈಟಿದೆಲ್ಲ ಸಿಗತ್ತೆ, ಸ್ಯಾಂಡ್ವಿಚ್, ಬ್ರೇಕ್ಫಾಸ್ಟ್ ಎಲ್ಲ ಸಿಗತ್ತೆ. ಇದು ಬಂದು ನೋಡಿ ಹೀಗೆ ಇದ್ರೊಳಗೆ ಹ್ಯಾಶ್ ಬ್ರೌನ್ ಹಾಕಿರ್ತಾರೆ. ಅಂದಾಗೆ ನಾನು ಫಸ್ಟ್ ಕೆನಡಾಗೆ ಬರುವಾಗ ಹ್ಯಾಶ್ ಬ್ರೌನ್ ಅನ್ಕೊಳ್ಳಿ ಏನಪ್ಪಾ ಅನ್ಕೊಂಡಿದ್ದೆ, ಆದ್ರೆ ಅದೇನಂತ ಹೇಳಿದ್ರೆ ಇದ್ರೊಳಗೆ ಟೋಟಿಲಾದು ನೋಡಿ ಕಾಣುತ್ತಾ, ಟೋಟಿಲಾದು ಮತ್ತೆ ಸ್ವಲ್ಪ ಸಾಸ್ ಎಲ್ಲ ಹಾಕಿರ್ತಾರೆ. ಸೊ ಅದರೊಟ್ಟಿಗೆ ಪೊಟೆಟೊ ಹಾಕಿರ್ತಾರೆ. ಅಂದಾಗೆ ನಾನು ಹೇಳಿದೆ ಹ್ಯಾಶ್ ಬ್ರೌನ್, ನೋಡಿ ಇದಕ್ಕೆ ಹ್ಯಾಶ್ ಬ್ರೌನ್ ಅನ್ನೋದು. ಏನಂತ ಹೇಳಿದ್ರೆ ಇದು ಸ್ಪೆಷಲ್ ಇಂಗ್ರೀ ಬರೀ ಪೊಟೆಟೊ ಫ್ರೈ ಮಾಡೋದು. ಅದು ಏನ್ ಹಾಕಿ ಯಾ ಪೊಟೆಟೊ ಅದನ್ನ ಅದ್ರಲ್ಲಿ ಏನ್ ಹಾಕಿರ್ತಾರೋ ಗೊತ್ತಿಲ್ಲ, ಆಲೂಗಡ್ಡೆದು ತುಂಬಾನೇ ಟೇಸ್ಟಿ ಆಗಿರುತ್ತೆ.
Potato.
ನೀವೇನಾದ್ರೂ ಬಂದ್ರೆ ಇಲ್ಲಿ ಮಾತ್ರ ಇದು ಟ್ರೈ ಮಾಡ್ಲೇಬೇಕು. ಹ್ಯಾಶ್ ಬ್ರೌನ್ ಅಂತಾರೆ. ಇದು ನನ್ ಮಗಂದು. ನಾನ್ ವೆಜಿಟೇರಿಯನ್, ನನ್ ಗಂಡ ನನ್ ಮಗ ಇವರು ಎಲ್ಲ ತಿಂತಾರೆ. ಹಾಗಾಗಿ ನೋಡಿ ಇದು ಎ ಎನ್ ಡಬ್ಲ್ಯೂ ತುಂಬಾ ಚೆನ್ನಾಗಿರುತ್ತೆ. ಅಂದಾಗೆ ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ. ಅದೇ ವಿಂಟರ್ ಅಲ್ಲಿ ಇಲ್ಲಿ ಏನ್ ಗೊತ್ತಾ, ಫುಲ್ ಸ್ನೋ ತುಂಬಿಕೊಂಡು ತುಳುಕ್ತಾ ಇರುತ್ತೆ. ಆ ಮರಗಳಿದೆ ನೋಡಿ, ಎಲ್ಲ ಮರಗಳು ವಿಂಟರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಒಂದು ಅದರದ್ದು ಎಲೆಗಳಿರೋದಿಲ್ಲ, ಎಲ್ಲ ಉದುರೋಗ್ಬಿಟ್ಟಿರುತ್ತೆ. ಅಂದ್ರೆ ಈಗ ನಮ್ದು ಇದಾಯ್ತು, ಬ್ರೇಕ್ಫಾಸ್ಟ್ ಆಯ್ತು. ಶಾಪರ್ಸ್ ಡ್ರಗ್ ಮಾರ್ಟ್ಗೆ ಹೋಗ್ಬಿಟ್ಟು ಮಗನ್ಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಅಲ್ಲಿ ಹೋಗಿ ಸ್ವಲ್ಪ ಮೆಡಿಸನ್ ತರ್ಲಿಕ್ಕೆ ಹೋಗ್ಬೇಕುಂಟು. ಸೊ ಈಗ ತಾನೇ ನಾವು ಬಿಟ್ವಿ. ಇವನೇನೇನೋ ಸಾ ಹಾಡಾಕ್ತಾನ್ ಕಣ್ರಿ, ಏನಂತ ಅರ್ಥ ಆಗಲ್ಲ ಅದು. ತುಂಬಾನೇ ಕಿರಿಪಿಟಿ. ಈಗಿನ ಮಕ್ಳದು ಹಾಡಿನ ಟೇಸ್ಟ್ ಅಂದ್ರೆ ಆ, ತಲೆ ಇರೋದಿಲ್ಲ, ಬುಡ ಇರೋದಿಲ್ಲ, ಮೀನಿಂಗ್ ಅಂತೂ ಕೆಲವಂತೂ ಇರೋದೇ ಇಲ್ಲ. <laughs> ಏನ್ ಎಂಜಾಯ್ ಮಾಡ್ತಾವೋ ಗೊತ್ತಿಲ್ಲ. ಹ್ಮ್ ಏನೇ ಆಗ್ಲಿ, ಸೊ ಒಟ್ಟು ಮಕ್ಳು ಖುಷಿಯಾಗಿದ್ರೆ ಸಾಕು. ಕೆಟ್ಟ ಅಭ್ಯಾಸ ಕಲ್ದೆ ಕಲಿಯದೆ
ಆ ಸ್ವಲ್ಪ ಒಳ್ಳೆ ಬುದ್ಧಿ ಕಲ್ತ್ರೆ ಸಾಕು. ಎಂಜಾಯ್ ಮಾಡೋದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ, ಹಾಡೆಲ್ಲ ಕೇಳಿಸ್ಕೊಳ್ಳಿ, ಅದನ್ನ ಸೀರಿಯಸ್ ಆಗಿ ತಗೊಂಡು ಇದ್ರೆ ಸಾಕಷ್ಟೇನೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ ವೆದರ್. ಫಾಲ್ ಅಂತ ಫಾಲ್ ಸೀಸನ್ ಅಂದ್ರೆ ಅವಾಗಂತೂ ಇದ್ ನೋಡಿದ್ರೆ ಸ್ವರ್ಗ ಸ್ವರ್ಗದ ತರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಕಲರ್ಫುಲ್ ಆಗಿರುವಂತಹ ಎಲೆಗಳು, ಕೊಂಬೆಗಳು ಎಲ್ಲ ನೋಡಿದ್ರೆ ಬಹಳ ಮನಸ್ಸಿಗೆ ಆನಂದ. ಸೊ ಈಗ ನಾವು ಶನಿವಾರ ನಾನು ಹೇಳ್ದಂಗೆ ಸರ್ವೇ ಸಾಮಾನ್ಯ ಇಲ್ಲಿ ತುಂಬಾ ಹೀಗೆ ಇರುತ್ತೆ. ಮತ್ತೆ ಮತ್ ಮತ್ತೆ ಆ, ಸ್ವಲ್ಪ ರಶ್ ಆಗತ್ತೆ ಬೆಳಗ್ಗೆ ಹೆಚ್ಚಾಗಿ. ಇವಾಗ ನೋಡಿ ಎಂಟು ಗಂಟೆ ನಲ್ವತ್ತು ಮಿನಿಟ್ ಆಯ್ತು. ಇವಾಗಿನ ಅಟ್ಮಾಸ್ಫಿಯರ್ ಹೀಗೆ. ಆದ್ರೆ ಹತ್ತು ಗಂಟೆ ಅಂತ ಹೇಳುವಾಗ ಸ್ವಲ್ಪ ರಶ್ ಆಗ್ಬಿಡುತ್ತೆ. ಇಲ್ಲಿ ಸೋಬೀಸ್ ಅಂತಿದೆ ಒಂದು ಆಚೆ ಹತ್ರದಲ್ಲೇ ಆನ್ the way. So ನಾವು ಈಗ ಹೋಗ್ತಿರೋ ಇಲ್ಲಿ ತುಂಬಾ ಔಟ್ಲೆಟ್ಸ್ ಇದೆ ಅಲ್ಲಿ. ಅಂದಾಗೆ ಇಲ್ಲಿ ಸ್ಪೀಡ್ ಬಂದ್ಬಿಟ್ಟು ಸಿಕ್ಸ್ಟಿ ಕಿಲೋಮೀಟರ್ ಪರ್ ಸ್ಪೀಡ್ ಅಲ್ಲಿ ಹೋಗೋದಾದ್ರೆ. ನೋಡಿ, ಓ ಅಲ್ಲಿ ವಿಂಡೀಸ್ ಅಂತ ಇದೆ ಒಂದು. ಆ, ಮತ್ತೆ ಇದ್ರೊಳಗೆ ಇದ್ರೊಳಗೆ ಸುಮಾರು ಔಟ್ಲೆಟ್ಸ್ ಇದೆ. ತಂದೂರಿ ಎಕ್ಸ್ಪ್ರೆ ಎಕ್ಸ್ಪ್ರೆಸ್ ಅಂತ ಒಂದಿದೆ. ಸಾರಿ, ತಂದೂರಿ ಎಕ್ಸ್ಪ್ರೆಸ್ ಅಲ್ಲ, ಅದೇನದು ಆ, ತಂದೂರಿ ಟೇಕ್ ಅವೇ. ಹೌದು, ತಂದೂರಿ ಎಕ್ಸ್ಪ್ರೆಸ್ ರೀ. ಇಲ್ಲಿ ಸಹ ನೋಡಿ ಟಿಮ್ ಹಾರ್ಟನ್. ಹೋದ್ ಹೋದ್ ಕಡೆ ಈ ಟಿಮ್ ಹಾರ್ಟನ್ ಮಾತ್ರ ಎಲ್ಲಾ ಕಡೆ ಇರುತ್ತೆ. ಇಲ್ಲಿ ಬಂದು ಓಲ್ಡ್ ನೇವಿ, ವಿನ್ನರ್ಸ್, ಮತ್ತೆ Bulk Bar, Shoppers Drug Mart, Canadian Tire, ಹಾಗೆ ಇನ್ನ ತುಂಬಾ ಇದೆ ಕಣ್ರಿ. ತುಂಬಾ ತುಂಬಾ ಔಟ್ಲೆಟ್ಸ್ ಇದೆ ಇಲ್ಲಿ. ಸೊ ನಾವು ಇವತ್ತು ನನ್ ಮಗಂದು ಹಾಡಿದೆ ನೋಡಿ, ಅಬ್ಬಾಬಾಬಾಬಾ ಏನಂತಿಲ್ಲ. ಅವನ್ಗೆ ಹಾಡಿಲ್ದಿದ್ರೆ ಆಗೋದಿಲ್ಲ ಕಣ್ರಿ. ಏನೋ ಒಂಥರ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಬಂದ್ಕೊಳ್ಳೆ ಅವ್ನಿಗೆ ಹಾಡು ಹಾಕ್ಬೇಕು. ಮತ್ತೆ ನೋಡಿ ಪಿಜ್ಜಾ ಹಟ್, ಇನ್ನ ಏನ್ ಹಲವಾರು ಇದೆ ಕಣ್ರಿ. ಸೊ ಇಲ್ಲಿ ನಾವು ಅಂತ ಮೊದ್ಲು ಹೇಳ್ದಾಗೆ ಶಾಪರ್ಸ್ ಡ್ರಗ್ ಮಾರ್ಟ್ಗೆ ಹೋಗ್ತಾ ಇದೀವಿ. ತುಂಬಾನೇ ಶಾಪರ್ಸ್ ಡ್ರಗ್ ಮಾರ್ಟ್ ಬಂದ್ಬಿಟ್ಟು ಆ, ಒಂದ್ ರೀತಿ ಎಲ್ಲ ಇರುತ್ತೆ ಅಲ್ಲಿ. ಮೆಡಿಸನ್ ಜೊತೆ ಜೊತೆಗೆ ನಮ್ಮ ನಮ್ಗೆ ಬೇಕಾಗಿರುವಂತ ದಿನಚರಿದು ಕೆಲವು ಐಟಮ್, ಎಲ್ಲ ಅಲ್ಲ, ಕೆಲವೆಲ್ಲ ಇರುತ್ತೆ ಅದ್ರಲ್ಲಿ. ನೋಡಿ ಅಲ್ಲಿ ಒಂದು ಕೆನೆಡಿಯನ್ ಟೈರ್ ಅಂತಿದೆ, ತುಂಬಾ ದೊಡ್ಡದಿದು. ಅಲ್ಲಿ ತುಂಬಾ ಇದೆಲ್ಲ ಸಿಗತ್ತೆ ಆ, ಇದಕ್ಕೆ ಸಂಬಂಧಪಟ್ಟದ್ದು. ನೋಡಿ ಇದು ಬಂದು ಗ್ಯಾಸ್ ಸ್ಟೇಷನ್. ನಾವು ಪೆಟ್ರೋಲ್ ಬಂಕ್ ಅಂತೀವಿ ನೋಡಿ ಕೆನ ಇಂಡಿಯಾದಲ್ಲಿ, ಇದು ಗ್ಯಾಸ್ ಸ್ಟೇಷನ್ ಇಲ್ಲಿ. ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಗ್ಯಾಸ್ ಸ್ಟೇಷನ್ಗೆ ನಮ್ಗೆ ಇಂಡಿಯಾದಲ್ಲಿ ನೋಡಿ ಎಲ್ಲ ಹಾಕ್ತಾರಲ್ಲ, ಹಾಗೆ ಇಲ್ಲಿ ಬಂದು ಹಾಕೋದಿಲ್ಲ ನಿಮ್ಗೆ. ನೀವಾಗೆ ಪೆಟ್ರೋಲ್ ಹಾಕೊಳ್ಬೇಕೆಲ್ಲ, ನೀವೇ ಮಾಡ್ಕೊಳ್ಬೇಕು, ಸ್ವಸೇವೆ ಹಾಗೆ. ಓ, ನಾನು ಬೈ ಮಿಸ್ಟೇಕ್ ಇನ್ನೊಂದ್ ಕಡೆ ಬಂದೆ. Anyways no problem. So ನೋಡಿ ಇಲ್ಲಿ ತುಂಬಾ ಔಟ್ಲೆಟ್ ಹೇಳಿದ್ನಲ್ಲ, ತುಂಬಾ ಚೆನ್ನಾಗಿರತ್ ಮಾತ್ರ. ಆ, ಇಲ್ಲೊಂದು ಮತ್ತೆ ಮಾರ್ಕ್ಸ್ ಅಂತಿದೆ, ಒಳ್ಳೊಳ್ಳೆ ಕ್ಲೋದಿಂಗ್ ಎಲ್ಲ ಸಿಗತ್ತೆ. ಮತ್ತೆ ವಿನ್ನರ್ಸ್ ಅಂತಿದೆ, ತೋರಿಸ್ತೀನಿ ರೀ ನಿಮ್ಗೆ.
ನೋಡಿ, ಅಲ್ಲಿ ಮಾರ್ಕ್ಸ್ ಅಂತಿದೆ. ಆ, ಒಳ್ಳೇದಾಯ್ತು ಇವತ್ತು ಆಕ್ಚುಲಿ ಅಖಿಲ್ ಅಖಿಲ್ ಕ್ಲಾಸ್ ಮಿಸ್ ಆಗಿದ್ದು, ನಿಮ್ಗೆಲ್ಲ ತೋರಿಸ್ಬೋದು ಇಲ್ಲೆಲ್ಲ. ಸೊ ನೋಡಿ, ಇದು ಸ್ಟಿಚಸ್ ಅಂದ್ಬಿಟ್ಟು ತುಂಬಾ ಔಟ್ಲೆಟ್ಸ್ ಇದೆ, ಒಳ್ಳೊಳ್ಳೆ ಬಟ್ಟೆಗಳಿರುವಂತದ್ದು. ನೋಡಿ, ಡಾಲರಾಮ ಬಂದು ಆಚೆ ಸೈಡ್ ಇದೆ ನೋಡಿ, ಎದುರಿಗಿದೆ. ಅಲ್ಲಿ ನಾನು ಹೋಗೋದು ವಾಲ್ಮಾರ್ಟ್ ಅಂದ್ಬಿಟ್ಟು, ಅದು ವಾಲ್ಮಾರ್ಟ್ ಆಚೆ side. You can zoom it Akhil. ಮತ್ತೆ ಇದು ಬಂದು ಬಲ್ಕ್ ಬಾರ್ ಅಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಸ್ಪೆಷಲಿ ಕೇಕ್ ಐಟಮ್ಸ್ ಎಲ್ಲ ಇರುತ್ತೆ ನೋಡಿ, ಕೇಕ್ಗೆ ಮಾಡುವಂತದ್ದು ಹಾಗೆ ಒಳ್ಳೊಳ್ಳೆ ಚೆನ್ನಾಗಿರುತ್ತೆ ಮಾತ್ರ ಅದು. ನೋಡಿ, ಅದು ಬಂದು ಶಾಪರ್ಸ್ ಡ್ರಗ್ ಮಾರ್ಟ್. ನಮ್ಗೆ ಇವಾಗ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಶವರ್ಮಾ ಅಂತ ನಿಮ್ಗೆ ಗೊತ್ತಿರ್ಬೋದು ಕೆಲವರಿಗೆ. ಇಲ್ಲಿ ಶವರ್ಮಾ ನೋಡಿ, ಇದು ಶವರ್ಮಾ ಸಹ ಇದೆ. ಹಾಲ್ ಮಾರ್ಕು, ಹೀಗೆ ತುಂಬಾ ಔಟ್ಲೆಟ್ಸ್ ಇದೆ, ಚೆನ್ನಾಗಿದೆ ಮಾತ್ರ. ಇಲ್ಲಿ ಮಾತ್ರ ಜನರಿಗೆ ವಾಕ್ ಮಾಡ್ಕೊಂಡು ಹೋಗ್ತಾರೆ ನೋಡಿ, ನಡ್ಕೊಂಡು ಹೋಗೋರ್ಗೆ ಪೆಡಿಸ್ಟ್ರಿಯನ್ ಅಂತಾರಲ್ಲ, ಅವರಿಗೆ ಮಾತ್ರ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಾರೆ ಇಲ್ಲಿ. ಮಕ್ಕಳಿಗೆ, ನಾಯಿಗಳಿಗೆ, ಮತ್ತೆ ಏನ್ ಹೇಳ್ತಾರೆ ಓಲ್ಡ್ ಪೀಪಲ್, ಓ ವಯಸ್ಕರಿಗೆ ತುಂಬಾನೇ ಇಂಪಾರ್ಟೆನ್ಸ್ ಇದೆ ಇಲ್ಲಿ ಮಾತ್ರ. ಮತ್ತೆ ಇಲ್ಲಿ ಹ್ಯಾಂಡಿಕ್ಯಾಪ್ ಇರ್ತಾರೆ ನೋಡಿ, ಅವರಿಗೆ ಸ್ಪೆಷಲ್ ಪಾರ್ಕಿಂಗ್ ಅಂತಿರುತ್ತೆ. ಮತ್ತೆ ಗಾರ್ಬೇಜ್ ಪೂರ ಕಾಣ್ಗೆ ಪುತ್ತ ಡಿಸ್ಪೋಸ್ ಕರೀತ. ಹೋಗ್ ಹೋದ್ ಕಡೆ ಎಲ್ಲ ಇಲ್ಲೊಂದು ಗಾರ್ಬೇಜ್ ಬಿಸಾಕ್ಲಿಕ್ಕೆ ಒಂದು ವ್ಯವಸ್ಥೆ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗಾಗಿ ಕ್ಲೀನ್ ಆಗಿರುತ್ತೆ ಇಲ್ಲಿ ನೋಡಿ. ಓ, ಅಲ್ಲಿ ಗಾರ್ಬೇಜ್ ಬಿನ್ ಎಲ್ಲ ಇರುತ್ತೆ, ಅಲ್ಲಿ ಬಿಸಾಕ್ಬೋದು ನೋಡಿ. ಇದು ಮಾತ್ರ ಹ್ಯಾಂಡಿಕ್ಯಾಪ್,
It drops in there.
Handicap ಕಂದ್ಬಿಟ್ಟು special parking ಇರುತ್ತೆ. ಅಲ್ಲಿ ಯಾರಾದ್ರೂ ಬೇರೆಯವ್ರು ಮಾಡಿದ್ರೆ ಪಾರ್ಕಿಂಗ್ ಅವ್ರಿಗೆ ಫೈನ್ ಬೀಳುತ್ತೆ ಅಂದಾಗೆ. ಸೊ ಅವ್ರು ಪರ್ಮಿಟ್ ತಗೊಳ್ಬೇಕು. ಇಲ್ಲಿ ನೋಡಿ, ಈ ರೀತಿ ಗಾರ್ಬೇಜನ್ನ ಬಿಸಾಕ್ಲಿಕ್ಕೆ ಎಲ್ಲ ಕಡೆನೂ ಹಾಕಿರ್ತಾರೆ. ನಾವೀಗ ಇದ್ರೊಳಗೆ ಹೋಗ್ಬೇಕು, ಶಾಪರ್ಸ್ ಡ್ರಗ್ ಮಾರ್ಟ್ ಅಂತ ನೋಡಿ, ಇಲ್ಲಿ ಹೋಗ್ಲಿಕ್ಕೆ ಉಂಟು. ಬಂದ್ವಿ, ಒಳಗೆ ಹೋಗ್ತಾ ಇದೀವಿ. ಇಲ್ಲಿ ಶೂಟಿಂಗ್ ತೆಗಿತಾರೋ ಇಲ್ವೋ ಗೊತ್ತಿಲ್ಲ, ಹಂಗೆ ತೆಗ್ತಾ ಇದ್ದೀನಿ ನೋಡಿ. ಹೀಗೆ ತುಂಬ ಚೆನ್ನಾಗಿದೆ ಇದು. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಹೆಚ್ಚು ಜನ ಇಲ್ಲ. ಎಲ್ಲದಕ್ಕೂ ಒಂದೊಂದು ಸಕ್ಸ್ ಒಂದು ಆಯಿಲ್ ಅಂತಿರುತ್ತೆ. ಅಮ್ಮ ಕೈಗೆ ರೇತೆ ಮೆಡಿಸನ್ ನೋಡಿ, ಹೀಗೆ ತುಂಬ ಚೆನ್ನಾಗಿದೆ ಇದು. ಮ್ಯಾಗಝಿನ್ಸ್ ಎಲ್ಲ ಉಂಟು. Cheap. I think we have to go that side. ಅಮ್ಮ ಯಾ ನೋಡಿ, ಇಲ್ಲಿ ಪ್ರಿಸ್ಕ್ರಿಪ್ಷನ್ ಏನಾದರೂ ಇದ್ದರೆ ಬಂದು ಇಲ್ಲಿ ತಗೊಳ್ಬೋದು, ಡಾಕ್ಟರ್ಸ್ ಯಾರಾದರೂ ಕೊಟ್ಟರೆ.
So ಇಲ್ಲಿ ಅಖಿಲ್ಗೆ ಅಮ್ಮತ್ತುಗಿಲ್ಲ ಏಜ ಚುಪ್ಪಳೋನ್ಗೆ ಅವಕ್ಕ ತರ್ಟೀನ್ ಎಬೋ ಅಸ್ ಪಳೆ ते ಮೆಡಿಸನ್ ಪಳಾಯ್ಕ ಮೇ ಬಿ ತುಕ ಕ್ಯಾಪ್ಸುಲ್ ದಿವ್ಕ ಕಿ ಕಸನ್ಕಿ ಲಿಕ್ವಿಡ್ ಹಚ್ ಮಾಡ್ತೀವಿ ಹಾಕಿ ಗೊತ್ತ maybe let me see here. ನೋಡಿ, ಮಕ್ಕಳಿಗೆ ಅಂತ ಬೇರೆ ಇದೆ ಅಂತ ಸೆಕ್ಷನ್ ಎಲ್ಲ ಇದೆ. ಅಲ್ಲಿದೆ ನೋಡಿ, ಎಲ್ಲದಕ್ಕೂ ಒಂದೊಂದು ಸೆಕ್ಷನ್ ಅಂತ ಹಾಕಿರ್ತಾರೆ. So you have to see twelve year ಎಬೋಸ್ಗೆ ಪಳ ಪಿಲ್ ಬೇಡ ಅಂತ ಹೇಳ್ತೀನಿ ನಾನು.
It, does, it doesn't even show.
ಟ್ಯಾಬ್ಲೆಟ್ ತಗೊಳ್ಳೋದಂದ್ರೆ ಅಷ್ಟು ಇಷ್ಟ ಇಲ್ಲ. ಸೊ ಹಾಗಾಗಿ ಇದು ಎಲ್ಲ.
No name, what the heck? It's called No Name. The brand is called No Name.
O
So
cosmetics ಪೂರ. ಈಗ ತಾನೇ ಬಂದ್ವಿ.
wait.
ಏಕ್ ಮಿನಿಟ್. ಆ್ಯಡ್ವಿಲ್ ತಗೊಂಡ್ವಿ. ಇದು ಫಸ್ಟ್ ಟೈಮ್ ಅವನು ಈ ರೀತಿ ಟ್ಯಾಬ್ಲೆಟ್ಸ್ ತಗೊಳ್ತಿರೋದು, ಕ್ಯಾಪ್ಸೂಲು. ಅವನಿಗೆ ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಈಗ ಒಂದು ಟ್ರೈ ಮಾಡ್ಬೇಕು ಅವನು, ಕೋಲ್ಡ್ ಎಲ್ಲ ಹೋಗ್ಬೋದು. ಅತ್ತಕತ ಗೆತ್ಕಿದ್ದೇವ. so first ಹ್ಞೂ ಎಗ್ ಪಾಪ್ಕಾರ್ನ್ ಕಾಣಿಗೆ ತೊಂಡ ಬಿತ್ತರ್ಗಾನ ಅವನಿಗೆ ಸ್ವಲ್ಪ ಇದಾಗ್ತಾ ಇದೆ.
When, when do I pop it from here? Oh, no. It's not. I need to open this. It's not a big.
Okay, I can help you. Wait, hold this one please. Thank you. Okay, ಗೆ so first time try ಮಾಡ್ತಾ ಇದ್ದಾನೆ. ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ ಅವನಿಗೆ.
It's too big. Look how big this is. Like this much.
I know. No ಇದು ಅಂತ ಹೇಳಿದ್ರೆ ಫಸ್ಟ್ ಟೈಮ್ ಅವ್ನು ಟ್ಯಾಬ್ಲೆಟ್ ತಗೊಳ್ತಿರೋದು. ಅಂದರೆ ಓನ್ಲಿ ಹನ್ನೆರಡು ವರ್ಷದ ತನಕ ಮಾತ್ರ ಅಲ್ಲಿ ಸಿರಪ್ ಎಲ್ಲ ಸಿಗುತ್ತೆ ಇಲ್ಲಿ ಮಕ್ಕಳಿಗೆ. ಅದರ ನಂತರ ಅವರು ಟ್ಯಾಬ್ಲೆಟ್ಸ್ ಇಲ್ಲದ್ರೆ ಕ್ಯಾಪ್ಸುಲ್ ಸಿಗುತ್ತಲ್ಲ, ಅದೇ ತಗೊಳ್ಬೇಕಾಗತ್ತೆ. ಮತ್ತು ಈ ಟ್ಯಾಬ್ಲೆಟ್ಸ್ ಅಷ್ಟು ಬಿಟ್ಟರ್ ಹಾಗೇನಿರೋದಿಲ್ಲ, ಹಾಗಾಗಿ ತೆಕ್ಕೊಂಡ ಅವನು ಫೈನಲಿ.
ಓಕೆ, ಸೊ ಅವನು ನನಗೆ ಸ್ವಲ್ಪ ಹೆದರಿಕೆ ಆಗಿತ್ತು. ಮಕ್ಳಿಗೆ ನೋಡಿ ಏನಾದ್ರು Medicine ಯಾ ಟೀ ಮಕ್ಕಳಿಗೆ ಮೆಡಿಸನ್ ಕೊಡೋ ಟೈಮಲ್ಲಿ ನೋಡಿ ತುಂಬಾನೇ ಕಷ್ಟ ತಾಯಂದ್ರಿಗೆ ಸ್ಪೆಷಲ್ ಆಗಿ.
Uh, let's have more water. Where's water?
ಈಗ summer ಟೈಮ್, ಹಾಗಾಗಿ ತುಂಬ ಚೆನ್ನಾಗಿದೆ ವೆದರ್. ಜುಲೈ ಎಂಡಿಂದ ಹಿಡಿದು ಆಗಸ್ಟ್ ಸೆಪ್ಟೆಂಬರ್ ಮಧ್ಯ ತನಕ ಚೆನ್ನಾಗಿರುತ್ತೆ ವೆದರ್. ಮತ್ತು ಥಂಡಿ ಕೋಲ್ಡ್ ಸ್ಟಾರ್ಟ್ ಆಗುತ್ತೆ. ಈಗ ನೋಡ್ತಿರ್ಬೋದು ಫುಲ್ಲು ಚೆನ್ನಾಗಿ ಬಿಸಿಲಾಗಿ ತುಂಬ ಚೆನ್ನಾಗಿದೆ. ಇಲ್ಲಿ ಹೋಗುವಾಗ ನಮ್ಮ ನೇಬರಲ್ಲಿ ಹೊರಗಿದ್ರು, ಮಾತಾಡ್ತಾ ಇದ್ರು. ಹೀಗೆ ಮಾತಾಡಿಬಿಟ್ಟು ಅವರೊಟ್ಟಿಗೆ ಮತ್ತು ಅಲ್ಲಿಂದ ನಾವು ಹೊರಟ್ವಿ. ಸೊ ಇವತ್ತು ನಾವು ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗ್ತಾ ಇರೋದು.
Okay, you have a great day. Bye bye.
Summer ಟೈಮಲ್ಲಿ ಎರಡು ತಿಂಗಳು ರಜೆ ಇರುವಾಗ ಹೆಚ್ಚಾಗಿ ನಾನು ಮಗ ಮಾಡಿಬಿಟ್ಟು ಎಲ್ಲಿಯಾದರೂ ಹೋಗ್ತಾ ಇರ್ತೀವಿ. ಹತ್ತಿರದಲ್ಲಿ ಏನಾದರೂ ಆ್ಯಕ್ಟಿವಿಟೀಸ್ ಆಗ್ತಾಯಿದ್ರೆ, ಇಲ್ಲಿ ಕಮ್ಯುನಿಟಿದೇನಾದರೂ ಆ್ಯಕ್ಟಿವಿಟೀಸ್ ಆಗ್ತಾ ಇರುತ್ತೆ. ಮತ್ತು ಅವನಿಗೆ ಕೆಲವು ಕ್ಲಾಸ್ಗಳಿಗೆಲ್ಲ ಹಾಕ್ತೀನಿ. ಲೈಕ್ ಈಗ ಸ್ವಿಮ್ಮಿಂಗ್ ಕ್ಲಾಸ್ ನೋಡಿ, ಸ್ವಿಮ್ಮಿಂಗ್ ಕ್ಲಾಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಸೊ ವೀಕೆಂಡು family day, ಯಾವಾಗಲೂ ನಮ್ಮದು ವೀಕೆಂಡ್ family day. ನಾವು ಎಲ್ಲಿಯಾದರೂ ಹೊರಗಡೆ ಹೋಗೋದು ಅಥವಾ ಮನೇಲಾದರೆ ಮನೇಲಿ ಏನಾದರೂ ಬಾರ್ಬಿಕ್ಯೂ ಮಾಡೋದು ಅಥವಾ ಟಿ ವಿ ಮೂವಿ ನೋಡೋದು ಏನಾದರೂ ಮಾಡ್ತೀವಿ.
ಸ್ವಿಮ್ಮಿಂಗ್ ಕ್ಲಾಸ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಅವನಿಗೆ ಸ್ಪೆಕ್ಸ್ ಒಂದು ಚೇಂಜ್ ಮಾಡ್ಲಿಕ್ಕಿತ್ತು. ಸೊ ಇದು ಇನ್ನೊಂದು ಪ್ಲೇಸ್ ತುಂಬಾ ಚೆನ್ನಾಗಿದೆ. ಮಕ್ಕಳೆಲ್ಲ ಹಿಂದ್ಗಡೆ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಅಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ಸಣ್ಣ ಪಾರ್ಕ್ ಸಹ ಇದೆ ಇಲ್ಲಿ. ಬ್ಯೂಟಿಫುಲ್.
ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ bye bye from Kannada in Canada.